ಸ್ನೇಹಿತರೆ ನಮಸ್ಕಾರ. ಏನಪ್ಪ ವಿಚಾರ ಅಂದರೆ, ದೊಡ್ಡ ದೊಡ್ಡ ದೇವಸ್ಥಾನಗಳು ಮಾತ್ರ ಇವತ್ತು ಪ್ರಚಾರಕ್ಕೆ ಬರ್ತಾ ಇದ್ದಾವೆ, ಸಣ್ಣ ಸಣ್ಣ ದೇವಸ್ಥಾನಕ್ಕೂ ಬರಲ್ಲ. ಇದಕ್ಕೊಂದು ತಿರುಪತಿ ತಿರುಮಲ ವೆಂಕಟೇಶ್ವರ ದೇವಸ್ಥಾನದ ಕೆಳಗಡೆ ಒಂದು ಕಪಿಲೇಶ್ವರ ಸ್ವಾಮಿ ದೇವಸ್ಥಾನ ಇದೆ. ಅದನ್ನು ಯಾರು ನೋಡೋಕೆ ಹೋಗಲ್ಲ. ಯಾಕೆ ನೋಡೋಕೆ ಹೋಗಲ್ಲ ಅಂದರೆ ಅದಕ್ಕೆ ಕಾರಣ ಇದೆ. ತಿರುಮಲಕ್ಕೆ ಹೋಗ್ತಾರೆ ವೆಂಕಟೇಶ್ವರ ನೋಡೋಕ್ಕೆ, ಅಲ್ಲಿ ದಿನಗಟ್ಟಲೆ ಕೂಡ್ಯಾಕ್ಬಿಡ್ತಾರೆ, ರೂಮಲ್ಲಿ ಕೂಡಿ ಹಾಕ್ಬಿಡ್ತಾರೆ. ಪಾಪ ಸಾಕಾಗೋಯ್ತೈತೆ, ಅಯ್ಯೋ ನಡ್ರಪ್ಪ ಸಾಕಿನಿ, ಯಾವ ದೇವಸ್ಥಾನ ಬೇಡ ನಡ್ರಪ್ಪ. ಈ ಮಟ್ಟಕ್ಕೆ ಇಷ್ಟೊಂದು ಕಷ್ಟ ಬಿದ್ದ ದೇವ್ರು ನೋಡಬೇಕಾ? ಬೇರೆ ದೇವ್ರು ನೋಡಲೇಬಾರ್ದಂಗಾದ್ರೆ ಈ ಮಟ್ಟಕ್ಕೆ ಆ ತಿರುಪತಿಲಿ ಅವ್ಯವಸ್ಥೆ ಇದೆ. ಇದನ್ನೇನಾದ್ರೂ ಈ ಸರ್ಕಾರದವರು ಏನು ಚಂದ್ರಬಾಬು ನಾಯ್ಡು ಮತ್ತು ಪವನ್ ಕಲ್ಯಾಣ್ ಇದಾರಲ್ಲ, ಈ ಸರ್ಕಾರದವರು ಒಂದು ತಿಂಗಳು ನನಗೇನಾರ ಅಲ್ಲಿ ಅವಕಾಶ ಕೊಟ್ಟರೆ, ಮೇಂಟೈನ್ ಮಾಡೋದನ್ನ ಅವಕಾಶ ಕೊಟ್ಟರೆ ಜನಗಳನ್ನ ಆರಾಮಾಗಿ ಬಂದು ದೇವ್ರು ನೋಡ್ಕೊಂಡು ಹೋಗ್ಬೇಕು. ಆ ಥರ ಮಾಡುವ ಒಂದು ಕೆಪಾಸಿಟಿ ನಮಗಿದೆ, ನಾವು ಮಾಡಿ ತೋರಿಸ್ತೀವಿ. ಆದರೆ ಇದು ಒಂಥರ ಗಿಮಿಕ್ಕು ಜನಗಳಿಗೆ, ಇದೊಂದು ಗಿಮಿಕ್ ಅಷ್ಟೇ. ಇದು ಏನಂತ ಏನು ಈ ಜನಗಳು ಬಂದು ಬಂದರೆ ದೇವಸ್ಥಾನ ದೇವ್ರು ನೋಡ್ಕೊಂಡು ಹೋಗ್ಬೋದು. ಆದರೆ ಇವರು ಒಂದು ಗಿಮಿಕ್ ಮಾಡ್ಕೊಂಡು ಇವತ್ತಿನ ಏನಾಗಿದೆ ಅಂದರೆ ದೇವಸ್ಥಾನ ಒಂಥರ ಬಿಸ್ನೆಸ್ ಆಗಿದೆ, ಒಂಥರ ಕಮರ್ಷಿಯಲ್ ಆಗಿದೆ. ದೇವಸ್ಥಾನಗಳು ಕೆಲವು ಕಡೆ ಎಲ್ಲ ಕಡೆನೂ ಒಂಥರ ಕಮರ್ಷಿಯಲ್ ಆಗಿದೆ. ಕೆಲವು ಕಡೆ ಎಲ್ಲ ನೋಡ್ತಾ ಇದ್ರಲ್ಲ, ಕಾಯಿಗಳು ಕಟ್ಟೋದು, ಆ ಪೂಜೆ ಈ ಪೂಜೆ ಫಿಕ್ಸ್ ರೇಟ್ ಮಾಡಿದಾರಲ್ಲ, ಇದು ಒಂಥರ ಕಮರ್ಷಿಯಲ್ಲು. ಒಂಥರ ಇಟ್ಟಿಗೆಗೆ ರೇಟ್ ಫಿಕ್ಸ್ ಮಾಡ್ದಂಗೆ, ಒಂಥರ ಕಂಬಿಗೆ ರೇಟ್ ಫಿಕ್ಸ್ ಮಾಡ್ದಂಗೆ, ಸಿಮೆಂಟಿಗೆ ರೇಟ್ ಫಿಕ್ಸ್ ಮಾಡ್ದಂಗೆ, ಪ್ಯಾಂಟು ಶರ್ಟ್ಗೆ ರೇಟ್ ಫಿಕ್ಸ್ ಮಾಡ್ದಂಗೆ ಈ ಥರ ಕೆಲವು ದೇವಸ್ಥಾನಗಳಲ್ಲಿ ಪೂಜೆಗಳಿಗೆ ಫಿಕ್ಸ್ ಮಾಡಿದ್ದಾರೆ ದುಡ್ಡುಗಳನ್ನು. ಇಂತಿಂಥ ಪೂಜೆಗೆ ಇಷ್ಟಿಷ್ಟು ದುಡ್ಡು ಅಂತಂದೇಳಿ ಈ ಥರ ಮಾಡ್ಕೊಂಡು ಇವತ್ತಿನ ದೇವಸ್ಥಾನಗಳು ಒಂಥರ ಬಿಸ್ನೆಸ್ಸು, ಒಂಥರ ಕಮರ್ಷಿಯಲ್ ಆಗಿದ್ದಾವೆ. ಜನ ಏನು ಮಾಡೋಕ್ಕಾಗಲ್ಲ, ಎಲ್ಲಿವರೆಗೂ ಈ ಥರ ಇರ್ತವೆ, ಅಲ್ಲಿವರೆಗೂ ಆ ದೇವಸ್ಥಾನಗಳು ಮಾತ್ರ ಉದ್ಧಾರ ಆಗ್ತವೆ ಹೊರತು ಜನಗಳು ಯಾವತ್ತಿದ್ರು ಹಿಂಗೆ ಇರ್ತಾರೆ. ನೀವೇನು ಕಷ್ಟ ಬಿದ್ದು ದುಡಿದ್ರು ಕೂಡ ತಗೊಂಡೋಗಿ ಏನೋ ದೇವ್ರು ಕೊಡ್ತಂತ ಹೋಗಿ ಉಂಡಿಗೆ ಹಾಕ್ಬಿಡ್ತೀರಿ. ಆ ಉಂಡಿ ಯಾರ್ಯಾರೋ ಎಲ್ಲೆಲ್ಲೋ ಹೋಗುತ್ತೆ, ದೇವ್ರಂತೂ ತಿನ್ಕೊಳಲ್ಲ. ದೇವ್ರಿದ್ದಾನೆ, ಕೈ ಮುಗಿರಿ, ನಿಮಗೋಸ್ಕರ ದೇವ್ರಿದ್ದಾನೆ. ನೀವೇನು ಬೇಡ್ಕಂತಿರಲ್ಲ, ನಿಮಗೋಸ್ಕರ ದೇವ್ರಿದ್ದಾನೆ, ಕೈ ಮುಗಿರಿ, ಒಳ್ಳೇದಾಗುತ್ತೆ. ಆದರೆ ಮೂಢನಂಬಿಕೆಗೆ ಯಾರು ಕೂಡ ತಲೆ ಕೆಡಿಸ್ಕೋಬೇಡಿ. ಭಗವಂತ ಇರೋದಕ್ಕೋಸ್ಕರನೇ ನಾವಿರೋದು, ಭಗವಂತ ಇರೋದಕ್ಕೋಸ್ಕರನೇ ಮಳೆ ಬೆಳೆ ಬರ್ತಾ ಇರೋದು, ಅರ್ಥ ಮಾಡ್ಕೊಳ್ಳಿ. ಅದು ಬಿಟ್ಟು ಬಿಟ್ಟು ನೀವು ಅಲ್ಲಿನ ಆಡಳಿತ ವ್ಯವಸ್ಥೆಯ ಮಾತು ಕೇಳ್ಕೊಂಡು ಬಕ್ರ ಆಗಬೇಡಿ. ಏನೇನೇನೇನೂ ಪ್ರಯೋಜನ ಇಲ್ಲ. ನಮಗೆ ಏನಾಗಬೇಕೋ ಅದು 100% ಅದಾಗುತ್ತೆ. ಇವತ್ತಿನ ದೇವಸ್ಥಾನಗಳು ಬಿಸ್ನೆಸ್ ಮಾಡ್ಕೊಂಡಿದ್ದಾರೆ. ತಿರುಪತಿಗೆ ಹೋಗುವವರು, ತಿರುಪತಿಗೆ ಹೋದವರು ದಯವಿಟ್ಟು ಈ ವಿಡಿಯೋ ನೋಡಿ. ಯಾಕಂದರೆ ಬರೀ ತಿರುಪತಿ ಮಾತ್ರ ನೋಡ್ಕೊಂಬರ್ತಾ ಇದ್ದೀರಿ. ಕೆಳಗಡೆ ಕಪಿಲೇಶ್ವರ ದೇವಸ್ಥಾನ ಇದೆ, ಮತ್ತು ಪದ್ಮಾವತಿ ಅಲ್ಲಿಗೂ ಹೋಗ್ತೀರಾ, ಆದರೆ ಗೋವಿಂದ ಸ್ವಾಮಿ ದೇವಸ್ಥಾನಕ್ಕೆ ಹೋಗಲ್ಲ. ಆಮೇಲೆ ಚಂದ್ರಗಿರಿ ಅಲ್ಲೊಂದು ದೇವಸ್ಥಾನ, ಅಲ್ಲಿಗೂ ಹೋಗಲ್ಲ. ಸುಮ್ಮನೆ ಯಾಕಂದ್ರೆ ತಿರುಪತಿಲಿ ಆ ಥರ ಆಗ್ಬಿಡುತ್ತೆ, ಅಯ್ಯೋಪ್ಪ ಸಾಕಪ್ಪ ಸಾಕು, ಇನ್ನು ಸವಸನ ಬೇಡ ಅನ್ನೋ ಮಟ್ಟಕ್ಕೆ ಆ ಥರ ಅಲ್ಲಿ ಕೂಡಾಕ್ಬಿಡ್ತಾರೆ, ಸಾಕಾಗೋಗುತ್ತೆ. ಅದರಿಂದ ತಿರುಪತಿ ನೋಡ್ಕೊಂಡು ಮಾತ್ರ ವಾಪಸ್ ಬರ್ತೀರಿ. ದಯವಿಟ್ಟು ಈ ಒಂದು ವಿಡಿಯೋ ಬರ್ತಾ ಇದೆ ನೋಡಿ ಸ್ನೇಹಿತರೆ.
ಸ್ನೇಹಿತರೆ ನೋಡಿ, ನಮಸ್ಕಾರ. ಇದು ತಿರುಪತಿ ವೆಂಕಟೇಶ್ವರ ದೇವಸ್ಥಾನದ ಕೆಳಗಡೆ ಈ ಸರ್ಕಲಲ್ಲಿರುವ ಕಪಿಲೇಶ್ವರ ದೇವಸ್ಥಾನ. ಇದು ಭಾಳ ತುಂಬ ಚೆನ್ನಾಗಿದೆ. ಎಲ್ಲರೂ ತಿರುಪತಿಗೆ ಹೋಗ್ತಾರೆ, ಆದರೆ ಯಾರೂ ನೋಡಲ್ಲ ಇದನ್ನು, ಹಂಗೆ ಬಂದುಬಿಡ್ತಾರೆ. ಕೆಲವೇ ಕೆಲವು ಜನ ಅಷ್ಟೇ ನೋಡೋಕೆ ಹೋಗೋದು. ನೂರಲ್ಲಿ ಒಂದೊಬ್ಬರು ಇಬ್ಬರು ಹೋಗ್ತಾರೆ, ಆದರೆ ಇಷ್ಟು ಚೆನ್ನಾಗಿರೋದನ್ನ ಯಾರೂ ನೋಡಲ್ಲ. ಮೇಲೆ ಕಷ್ಟ ಬಿದ್ದು ಅದನ್ನು ನೋಡೋಕೆ ಹೋಗ್ತಾರೆ. ದಿನಗಟ್ಟಲೆ ನಿಂತ್ಕೊಂಡು ನೋಡ್ತಾರೆ, ಎರಡೆರಡು ದಿನ ನಿಂತ್ಕೊಂಡು ನೋಡ್ತಾರೆ. ಆದರೆ ಕೆಳಗಡೆ ಇದು ಫುಲ್ ಆರಾಮಾಗಿರುತ್ತೆ, ಯಾರು ಜನನೇ ಇರಲ್ಲ, ಖಾಲಿ ಇರುತ್ತೆ. ಆದರೂ ಇದನ್ನು ಇಷ್ಟು ಸುಂದರವಾಗಿರೋ ದೇವಸ್ಥಾನನ ಯಾರು ನೋಡಲ್ಲ. ಬರೇ ತಿರುಮಲ ವೆಂಕಟೇಶ ಮತ್ತು ಪದ್ಮಾವತಿ ನೋಡ್ಕೊಂಡು ಸುಮ್ಮನೆ ಬಂದ್ಬಿಡ್ತಾರೆ. ಕೆಳಗಡೆ ಇನ್ನೂ ಭಾಳ ಅದ್ಭುತವಾದ ದೇವಸ್ಥಾನ ಇದು ಕಪಿಲೇಶ್ವರ. ಆಮೇಲೆ ಗೋವಿಂದ ಸ್ವಾಮಿ ದೇವಸ್ಥಾನ ಇದೆ, ಚಂದ್ರಗಿರಿ ದೇವಸ್ಥಾನ. ಇವು ಯಾವೂ ನೋಡೋದಿಲ್ಲ, ಬೇಗ ಹೋಗ್ತಾರೆ ಅಲ್ಲಿ. ಯಾಕಂದ್ರೆ ಮೇಲೇ ಸಾಕಾಗ್ಬಿಡುತ್ತೆ ಫುಲ್. ಅಲ್ಲಿ ನಿಂತ್ಕೊಂಡು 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 ಕೂತ್ಕೊಂಡು ಸಾಕಾಗಿ ತಲೆ ಕೆಡಿಸ್ಕೊಂಡು ಅಯ್ಯೋ ಸಾಕು ನಡ್ರಪ್ಪ ಅಂತಂದೇಳಿ ಬಂದ್ಬಿಡ್ತಾರೆ. ಅದಕ್ಕೆ ಇಂಥ ದೇವಸ್ಥಾನಗಳನ್ನು ಯಾರೂ ನೋಡಲ್ಲ. ಬರೀ ದೊಡ್ಡ ದೇವಸ್ಥಾನಗಳು ಮಾತ್ರ ಈ ಜನಗಳ ತಲೆಯಲ್ಲಿ ಆ ತಿರುಪತಿ ವೆಂಕಟೇಶ್ ಅಂತ ಮಾತ್ರ ತುಂಬ್ಕೊಂಬಿಟ್ಟಿದೆ. ಆದರೆ ಇಂಥ ದೇವಸ್ಥಾನಗಳು ಆ ಕೆಳಗಡೆ ಇದೆ, ಭಾಳ ಚೆನ್ನಾಗಿದೆ, ಭಾಳ ಅದ್ಭುತವಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಲೈಟಿಂಗ್ ಮಾಡಿದ್ದಾರೆ ಅಲ್ಲಿ, ತುಂಬ ಚೆನ್ನಾಗಿ ಲೈಟಿಂಗ್ ಎಲ್ಲ ಮಾಡಿದ್ದಾರೆ. ಇದು ಕಪಿಲೇಶ್ವರ ದೇವಸ್ಥಾನ ತುಂಬ ಚೆನ್ನಾಗಿದೆ. ಕೆಳಗಡೆನೆ ಬೆಟ್ಟದ ಕೆಳಗಡೆ ನಾವೇನು ತಿರುಪತಿಗೆ ಹೋಗ್ತೀವಲ್ಲ ತಿರುಮಲಕ್ಕೆ, ಸರ್ಕಲಲ್ಲಿ ಇದೆ. ಭಾಳ ಅದ್ಭುತವಾಗಿದೆ, ಭಾಳ ತುಂಬ ಚೆನ್ನಾಗಿದೆ. ನಾವು ಫಸ್ಟ್ ಟೈಮ್ ನೋಡಿದ್ದು, ನೋಡ್ಕೊಂಬನ್ನಿ. ಅಲ್ಲಿ ಹೋಗಿರೋರು ಬರೀ ವೆಂಕಟೇಶ್ವರನ ಮಾತ್ರ ನೋಡ್ಕೊಂಬರಬೇಡಿ, ಕೆಳಗಡೆ ಇಂಥ ದೇವಸ್ಥಾನನೂ ಇದ್ದಾವೆ ಆ ಬೆಟ್ಟದ ಕೆಳಗಡೆ. ನೋಡಿ, ಯಾವಾಗಲೂ ಕೂಡ ಅಲ್ಲಿ ಒಂದು ನೀರು ಜೋಗ್ ಥರ ಸುರಿತಾ ಇರುತ್ತೆ. ಭಾಳ ಅದ್ಭುತವಾಗಿದೆ. ಜನ ಲೈಟಿಂಗ್ ಎಲ್ಲ ಚೆನ್ನಾಗಿ ಬಿಟ್ಟಿದ್ದಾರೆ. ಸಾಯಂಕಾಲ ಹೋದರೆ ಇನ್ನೂ ಭಾಳ ಚೆನ್ನಾಗಿರುತ್ತೆ. ಬೆಳಗ್ಗೆ ಹೊತ್ತು ಏನು ಕಾಣಿಸಲ್ಲ, ಈ ಥರ ಲೈಟಿಂಗ್ಸ್ ಇರಲ್ಲ. ಈ ಥರ ಸಂಜೆ ಹೋದರೆ ಭಾಳ ಚೆನ್ನಾಗಿರುತ್ತೆ. ನೋಡಿ, ಅದ್ಭುತವಾಗಿದೆ. ನೀವು ಯಾರಾದರೂ ಹೋದರು ನೋಡ್ಕೊಂಬನ್ನಿ. ಹೋಗ್ತೀರಾ, ಹೋಗ್ಬೇಡ ಅಂದ್ರೂ ಹೋಗ್ತೀರಾ ಜನಗಳು ತಿರುಪತಿಗೆ, ಹೋಗಿ ನೋಡ್ಕೊಂಡು ಬನ್ನಿ. ಬರೀ ತಿರುಪತಿಗೆ ಮಾತ್ರ ಹೋಗಬೇಡಿ, ಇಂಥ ಇಂಥ ದೇವಸ್ಥಾನನೂ ನೋಡ್ಕೊಂಬನ್ನಿ ಅಂತಂದೇಳಿ. ನೋಡಿ, ಇಸ್ಕಾನ್ ದೇವಸ್ಥಾನ ಇದು, ಅಲ್ಲಿ ತಿರುಪತಿದು, ತಿರುಪತಿಲಿ ಮಾಡಿದ್ದಾರೆ. ಇಸ್ಕಾನ್ಗಳಂತೂ ಇವಾಗ ಎಲ್ಲ ಕಡೆಯೂ ಆಗ್ತಾ ಇದ್ದಾವೆ. ಎಲ್ಲ ಒಂದು ದೇವಸ್ಥಾನಗಳು ಇವಾಗ ಬಿಸ್ನೆಸ್ ನಿಂತ್ಕೊಂಡ್ಬಿಟ್ಟಿದ್ದಾವೆ. ಒಂಥರ ದೇವಸ್ಥಾನ ಏನೋ ಒಂದು ಹೊತ್ತು ಊಟ ಹಾಕ್ಬಿಟ್ಟು ಅದು ಫುಲ್ ಬಿಸ್ನೆಸ್ ಮಾಡ್ತಾಯಿದ್ದಾರೆ. ಎಲ್ಲ ಕಡೆಯೂ ಶುರುವಾಗಿದೆ, ಏನು ಮಾಡೋಕ್ಕಾಗಲ್ಲ.